ಸ್ಥಳೀಯ ವಚನಸಿರಿ ಪಂಡಿತ ಅಂಬಯ್ಯ ನುಲಿ ಸಂಗೀತ ಸಾಂಸ್ಕೃತಿಕ ಸಂಸ್ಥೆ ವತಿಯಿಂದ ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ರಾಯಚೂರು ಸಂಗೀತೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಗೌರವಾಧ್ಯಕ್ಷ ಅಂಬಯ್ಯ ನುಲಿ ಮಾಹಿತಿ ನೀಡಿದರು. ನಗರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಗೀತ ಕಾರ್ಯಕ್ರಮವು ನವೆಂಬರ್ ಇಪ್ಪತ್ತೆರಡರಂದು ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರ ತನಕ ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ನಡೆಯಲಿದೆ ಎಂದರು. ಕಿಲ್ಲೆ ಬೃಹನ್ಮಠ ಸಂಸ್ಥಾನದ ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಸೋಮವಾರಪೇಟೆ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಗದಗ, ದಾವಣಗೆರೆ, ಶಿವಮೊಗ್ಗದ ವೀರೇಶ್ವರ ಪುಣ್ಯಾಶ್ರಮದ ಡಾಕ್ಟರ್ ಕಲ್ಲಯ್ಯ ಅಜ್ಜನವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವನ್ನು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಓಂ ಸಾಯಿ ಧ್ಯಾನ ಮಂದಿರದ ಸಾಯಿ ಕಿರಣ್ ಉದ್ಘಾಟಿಸಲಿದ್ದು, ಹಿರಿಯ ಸಾಹಿತಿ ನಾಡೋಜ ವೀರಭದ್ರಪ್ಪ ಅಧ್ಯಕ್ಷತೆ ವಹಿಸಲಿದ್ದಾರೆ. ರಾಜ್ಯ ಕೇಂದ್ರ ಜನಪ್ರತಿನಿಧಿಗಳು, ಸಾಹಿತ್ಯ, ಸಂಸ್ಕೃತಿ, ಪತ್ರಿಕಾ ಕ್ಷೇತ್ರದ ಅನೇಕ ಗಣ್ಯರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ಪತ್ರಿಕೋದ್ಯಮ, ಜಾನಪದ, ಸಂಗೀತ, ಕ್ರೀಡೆ, ಸಮಾಜ ಸೇವೆ ಮುಂತಾದ ಹಲವು ಕ್ಷೇತ್ರದ ಸಾಧಕರಿಗೆ ಕಾರ್ಯಕ್ರಮದಲ್ಲಿ ನುಲಿಸಿರಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಸುವರ್ಣ ನ್ಯೂಸ್ ವರದಿಗಾರ ಜಗನ್ನಾಥ ಪೂಜಾರಿ, ಜಾನಪದ ಗಾಯಕ ಶರಣಪ್ಪ ಗೋಣಾಳ, ಪಬ್ಲಿಕ್ ಟಿವಿ ಕ್ಯಾಮರಾಮನ್ ಯಲ್ಲಲಿಂಗ ಗೌಳಿ, ಆಕಾಶವಾಣಿ ನಿರೂಪಕ ವೆಂಕಟೇಶ್ ಹೂಗಾರ, ಕ್ರಿಕೆಟ್ ತರಬೇತುದಾರ ವಿಜಯಕುಮಾರ್ ಮಠಮಾರಿ ಸೇರಿದಂತೆ ಒಟ್ಟು ಇಪ್ಪತ್ಮೂರು ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಪಂಡಿತ ಅಂಬಯ್ಯ ನುಲಿ ಸಂಗೀತ ಸಾಂಸ್ಕೃತಿಕ ಸಂಸ್ಥೆ ಅಧ್ಯಕ್ಷ ಚಿದಾನಂದ ನುಲಿ ಹೇಳಿದರು. ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ರತ್ನಮ್ಮ ದೇಸಾಯಿ ಹಾಗೂ ಜಾಫರ್ ಮೊಯಿನುದ್ದೀನ್ ಅವರಿಗೆ ವಿಶೇಷ ಸನ್ಮಾನ ಮಾಡಲಾಗುತ್ತದೆ. ದಿನವಿಡೀ ಹಿಂದೂಸ್ತಾನಿ ಸಂಗೀತ, ವಚನಗಾನ, ಜಾನಪದ, ವಾದ್ಯಗಾನ, ಗುಂಪುಗಾನ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಗದಗ, ಧಾರವಾಡ, ಬೆಂಗಳೂರು ಸೇರಿದಂತೆ ವಿವಿಧ ಸ್ಥಳಗಳ ನೂರಕ್ಕೂ ಹೆಚ್ಚು ಕಲಾವಿದರು ಭಾಗವಹಿಸುವರು. ವಾದ್ಯ ಸಹ ವಾದಕರು, ತಬಲಾ, ಹಾರ್ಮೋನಿಯಂ ಕಲಾವಿದರು, ಸ್ಯಾಕ್ಸೋಫೋನ್, ಕ್ಲಾರಿನೆಟ್ ವಾದಕರು ಸಂಗೀತೋತ್ಸವಕ್ಕೆ ಮತ್ತಷ್ಟು ರಂಗು ತುಂಬಲಿದ್ದಾರೆ. ಈ ಸಂಗೀತೋತ್ಸವವು ರಾಯಚೂರಿನ ಕಲಾ ಸಾಂಸ್ಕೃತಿಕ ವಾತಾವರಣಕ್ಕೆ ಹೊಸ ಹಬ್ಬದ ಸಂಭ್ರಮ ನೀಡಲಿದೆ ಎಂದರು.
ಶ್ರೀ ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ನೂರ ಎಂಟು ಸಾವಿರ ದೇವ ಸಂಸ್ಥಾನ ಮಠ, ಕಿಲ್ಲೇರ್ ಮಠ, ರಾಯಚೂರು ಇವರು. ಅಭಿನವ ರಾಚೋಟಿ ಶಿವಾಚಾರ್ಯರು ಮಹಾಸ್ವಾಮಿಗಳು, ಸೋಮವಾರಪೇಟೆ ಹಿರೇಮಠ ಇವರು ಶ್ರೀಗಳು. ಪರಮ ಪೂಜ್ಯ ಡಾಕ್ಟರ್ ಕಲ್ಲಯ್ಯಜ್ಜನವರು, ವೀರೇಶ್ವರ ಪುಣ್ಯಾಶ್ರಮ, ಗದಗ, ದಾವಣಗೆರೆ, ಶಿವಮೊಗ್ಗ. ಮತ್ತು ಉದ್ಘಾಟನೆ ಶ್ರೀ ಸಾಯಿ ಕಿರಣ್ ಅದೋನಿ, ಸಂಸ್ಥಾಪಕರು, ಧರ್ಮಾಧಿಕಾರಿಗಳು, ಓಂ ಸಾಯಿ ಧ್ಯಾನ ಮಂದಿರ, ರಾಯಚೂರು. ಈ ಸಂಗೀತ ಉತ್ಸವಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದಂತವರು ನಾಡೋಜ ಶ್ರೀ ಕುಂ ವೀರಭದ್ರಪ್ಪ, ಪ್ರಸಿದ್ಧ ಹಿರಿಯ ಸಾಹಿತಿಗಳು ಬರ್ತಾ ಇದ್ದಾರೆ.
ಅತಿ ಸಭೆ ಎನ್ ಎಸ್ ಬೋಸರಾಜ್ ಸಾಹೇಬರು, ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು. ಶ್ರೀ ಜಿ ಕುಮಾರ್ ನಾಯಕ್ ಸಾಹೇಬರು, ಲೋಕಸಭಾ ಸದಸ್ಯರು, ರಾಯಚೂರು. ಶ್ರೀ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್, ಶಾಸಕರು, ರಾಯಚೂರು. ಶ್ರೀ ಬಸನಗೌಡ ದದ್ದಲ್, ಶಾಸಕರು, ಗ್ರಾಮೀಣ ಕ್ಷೇತ್ರ, ರಾಯಚೂರು. ಶ್ರೀ ಎಂ ವಸಂತ್ ಕುಮಾರ್, ವಿಧಾನ ಪರಿಷತ್ ಸದಸ್ಯರು, ರಾಯಚೂರು. ಶ್ರೀ ಹಂಪಯ್ಯ ನಾಯಕ್, ವಿಧಾನಸಭಾ ಸದಸ್ಯರು. ಶ್ರೀ ಕೆ ಶಿವನಗೌಡ ನಾಯಕ್, ಮಾಜಿ ಮಂತ್ರಿಗಳು, ಕರ್ನಾಟಕ ಸರ್ಕಾರ. ಶ್ರೀ ಪುಟ್ಟಮಾದಯ್ಯ I P S, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ರಾಯಚೂರು. ಶ್ರೀ ರಾಮ ರಾಜಶೇಖರ ರಾಮಸ್ವಾಮಿ, ಆರ್ ಡಿ ಎ ಅಧ್ಯಕ್ಷರು. ಶ್ರೀಮತಿ ನರಸಮ್ಮ ಮಾಡಗಿರಿ, ಮಹಾಪೌರರು, ನಗರ ಪಾಲಿಕೆ, ರಾಯಚೂರು. ಶ್ರೀ ಡಾಕ್ಟರ್ ಎಂ ಹನುಮಂತಯ್ಯ, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ರಾಯಚೂರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರು, ಉಪನಿರ್ದೇಶಕರು, ರಾಯಚೂರು. ಶ್ರೀ ಹರಿವಿ ನಾಡಗೌಡರು, ಗೌರವಾಧ್ಯಕ್ಷರು, ಬಸವ ಕೇಂದ್ರ, ರಾಯಚೂರು. ಶ್ರೀ ಎನ್ ಚಂದ್ರಮೋಹನ್ ರೆಡ್ಡಿ, ಕಾರ್ಯನಿರ್ದೇಶಕರು, ರೇಸ್ ಕಾನ್ಸೆಪ್ಟ್ ಸ್ಕೂಲ್, ರಾಯಚೂರು. ಸಂಗೀತದಲ್ಲಿ ಪಂಡಿತ್ ವಿರೂಪಾಕ್ಷಯ್ಯ ವಂದಲಿ ಗಾಯನ, ಹಿಂದೂಸ್ತಾನಿ ಗಾಯನ. ಪಂಡಿತ್ ವೆಂಕಟೇಶ್ ಆಲ್ಕೋಡ್, ಗದಗ್. ಶ್ರೀ ಬಸವರಾಜ್ ವಂದಲಿ, ಧಾರವಾಡ. ಆಶೀಶ್ ನಾಯಕ್, ಬೆಂಗಳೂರು.
ಸರಿ, ಏನೆಲ್ಲ ಕಾರ್ಯಕ್ರಮ?
ವಚನ ನೃತ್ಯ, ಗ್ರೂಪ್ ಸಾಂಗ್ಸ್ ಇದೆ.
ಮತ್ತೆ ಈ ವರ್ಷದ ಪ್ರಶಸ್ತಿ.
ಈ ವರ್ಷದ ಪ್ರಶಸ್ತಿ ಪ್ರಶಸ್ತಿಯನ್ನು ಈ ವರ್ಷ ನುಲಿ ಸಿರಿ ಪ್ರಶಸ್ತಿ ಇದೆ ಸರ್.
ಒಬ್ರು ಕೀಬೋರ್ಡ್ ಗಾಯಕರು, ಒಬ್ರು ಹಿಂದೂಸ್ತಾನಿ ಗಾಯಕರು.
ಅದೇ ಊರಿನವರು ನಮ್ಮ ರಾಯಚೂರಿನಲ್ಲಿ ಇದ್ದಾರೆ.
ಓ, ಬೇರೆ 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 ಬೇರೆ.
ಪಂಡಿತ್ ಅಂಬಯ್ಯನುಲಿ ಸಂಗೀತ ಸಾಂಸ್ಕೃತಿಕ ಸಂಸ್ಥೆ ರಾಯಚೂರು ವತಿಯಿಂದ ಮೂರನೇ ವಾರ್ಷಿಕೋತ್ಸವದ ರಾಯಚೂರು ಸಂಗೀತೋತ್ಸವದಲ್ಲಿ ನುಲಿ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭ ಇದೆ. ಈ ವರ್ಷದ ಪ್ರಶಸ್ತಿ ಪುರಸ್ಕೃತರು ಶ್ರೀ ಬಿ ವೆಂಕಟ್ ಸಿಂಗ್, ಆಯುಕ್ತರು, ರಾಜ್ಯ ಮಾಹಿತಿ ಆಯೋಗ, ಕಲಬುರಗಿ ಪೀಠ. ಪಂಡಿತ್ ನರಸಿಂಹಲು ವಡವಾಟಿ, ಅಂತಾರಾಷ್ಟ್ರೀಯ ಕ್ಲಾರಿನೆಟ್ ವಾದಕರು. ಶ್ರೀ ಅರವಿಂದ್ ಕುಲಕರ್ಣಿ, ರಾಯಚೂರು ವಾಣಿ ಪ್ರಧಾನ ಸಂಪಾದಕರು. ಶ್ರೀ ಈರಣ್ಣ ಬೆಂಗಾಲಿ, ಖ್ಯಾತ ಸಾಹಿತಿಗಳು. ಶ್ರೀ ಬಶೀರ್ ಅಹಮದ್ ಹೊಸ್ಮನಿ, ಅಪ್ಪಟ ಕನ್ನಡ ಪ್ರೇಮಿ ಪ್ರೇಮಿಗಳು. ಪಂಡಿತ್ ವೆಂಕಟೇಶ್ ಆಲ್ಕೋಡು, ರಂಗಭೂಮಿ ಕಲಾವಿದರು, ಕೀಬೋರ್ಡ್ ವಾದಕರು. ಡಾಕ್ಟರ್ ಬಸವಪ್ರಭು ಬೆಟ್ಟದೂರ್, ಖ್ಯಾತ ವೈದ್ಯರು, ಮಾನ್ವಿ, ರಂಗಭೂಮಿ ಕಲಾವಿದರು, ರಾಯಚೂರು. ಶ್ರೀ ಜ್ಞಾನಾನಂದ ಸ್ವಾಮೀಜಿ ಮಠಮಾರಿ, ಸಮಾಜ ಸೇವಾ ಶ್ರೀ ಪ್ರಶಸ್ತಿ, ರಾಯಚೂರು. ಪೀಜಾದೆ, ಅಪರೂಪದ ಕನ್ನಡ ಮೇಷ್ಟ್ರು. ಶ್ರೀ ಈರಣ್ಣ ಕೋಸ್ಗಿ, ಖ್ಯಾತ ಪರಿಸರ ಪ್ರೇಮಿ.
ಈ ಸಂದರ್ಭದಲ್ಲಿ ಈರಣ್ಣ, ದೇವೇಂದ್ರಮ್ಮ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.